Tamil Nadu Governor RN Ravi ಈ ದೇಶದ ಸಂವಿಧಾನವನ್ನ ಯಾಕೆ ಓದ್ಲೇಬೇಕಾಗಿದೆ? ಜಾತ್ಯತೀತ ಪರಿಕಲ್ಪನೆ ಭಾರತದಲ್ಲ ಅನ್ನುವಂತಹ ರಾಜ್ಯಪಾಲರ ಹೊಣೆಗೇಡಿ ಹೇಳಿಕೆಗಳನ್ನ ಮೋದಿ ಸರ್ಕಾರ ಯಾಕೆ ನಿಯಂತ್ರಿಸ್ತಾ ಇಲ್ಲ? ಸಂವಿಧಾನದ ಬಗ್ಗೆ ಅನಂತಕುಮಾರ್ ಹೆಗಡೆರಂತಹ ಸಂಸದರಿಂದ ಹೇಳಿಸಿದ ಹಾಗೆ ಈಗ ಕೆಲವು ರಾಜ್ಯಪಾಲರಿಂದ ಕೂಡ ಹೇಳಿಸಲಾಗ್ತಾ ಇದೆಯಾ? ಸನಾತನ ಧರ್ಮದ ಅನುಯಾಯಿಗಳು ತಮ್ಮ ಸಮುದಾಯದ ಮಹಿಳೆಯರನ್ನ ಬಟ್ಟೆಯಿಂದ ಎದೆ ಮುಚ್ಚಿಕೊಳ್ಳದಂತೆ ತಡೀತಾರೆ ಅಂತ ತಮಿಳುನಾಡು ಸ್ಪೀಕರ್ ಅಪ್ಪಾವು ಹೇಳಿದ್ಯಾಕೆ? RN Ravi ಹೇಳಿಕೆಗೆ ಪ್ರತಿಪಕ್ಷಗಳ ಪ್ರತಿಕ್ರಿಯೆ ಏನು? ನಾನ್ ಬಯಾಲಜಿಕಲ್ ಪ್ರಧಾನಿ ಏನು ಮಾಡ ಬಯಸ್ತಾರೋ ಅದನ್ನೇ RN Ravi ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಜೈರಾಮ್ ರಮೇಶ್ ಹೇಳಿದ್ಯಾಕೆ? ಪ್ರಧಾನಿ ಮೋದಿ ನೇಮಿಸಿರುವಂತಹ ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿಗಳು ಯಾಕೆ ಇಂತಹ ಅಸಂವಿಧಾನಿಕ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ? ಬಿಜೆಪಿ ಸಂಘ ಪರಿವಾರದ ಮುಖಂಡರು ಹೇಳಿದ್ದನ್ನೇ ಸಾಂವಿಧಾನಿಕ ಹುದ್ದೆಯಲ್ಲಿರೋರು ರಾಜ್ಯಪಾಲರು ಹೇಳಿದ್ರೆ ಮತ್ತೇನ್ ವ್ಯತ್ಯಾಸ? ರಾಜ್ಯಪಾಲರೇ ತೀರಾ ಅಸಂವಿಧಾನಿಕ ಹೇಳಿಕೆ ನೀಡುವ ಹಿಂದಿರುವ ದುಷ್ಟ ರಾಜಕೀಯ ಯಾವ್ದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ತಮಿಳುನಾಡು ರಾಜ್ಯಪಾಲರ ಹೇಳಿಕೆ ಬಗ್ಗೆ ನಿಮಗೇನ್ ಅಭಿಪ್ರಾಯ ಇದೆ, ನೀವೇನ್ ಹೇಳ್ತೀರಿ ಅಂತ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸಾಂವಿಧಾನಿಕ ಮೌಲ್ಯಗಳ ಮೇಲೆ ಕೇಸರಿ ಮನಸ್ಥಿತಿಯ ದಾಳಿಗಳು ಪದೇ ಪದೇ ನಡೀತಾನೆ ಇವೆ. ಸಾಂವಿಧಾನಿಕ ಹುದ್ದೆಯಲ್ಲಿದ್ದವರು ಅದೇ ಮನಸ್ಥಿತಿಯಿಂದ ಸಂವಿಧಾನದೊಳಗೆ ಅಂತರ್ಗತವಾಗಿರುವಂತಹ ಜಾತ್ಯತೀತತೆಯನ್ನ ನಿರಾಕರಿಸ್ತಾ ಇರೋದು ವಿಪರ್ಯಾಸ. ಒಕ್ಕೂಟ ವ್ಯವಸ್ಥೆಯ ಮೌಲ್ಯಗಳನ್ನ ಗಾಳಿಗೆ ತೂರುವಂತಹ ವಿಚಾರದಲ್ಲಿ ಮತ್ತೆ ಮತ್ತೆ ಸುದ್ದಿ ಆಗುತ್ತಲೇ ಇರೋರು ತಮಿಳುನಾಡು ಗವರ್ನರ್ RN Ravi. ಈಗ ಮತ್ತೊಮ್ಮೆ ಅವರು ಇಡೀ ಸಾಂವಿಧಾನಿಕ ಹೆಚ್ಚುಗಾರಿಕೆಯನ್ನೇ ಅಲ್ಲಗಳೆಯುವ ಮಟ್ಟದ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರೋದು ಚರ್ಚೆಗ್ರಾಸ ಆಗಿದೆ. ಜಾತ್ಯತೀತತೆ ಯುರೋಪಿನ ಪರಿಕಲ್ಪನೆಯಾಗಿದ್ದು ಭಾರತೀಯವಲ್ಲ. ಯುರೋಪಿನಲ್ಲಿ ಚರ್ಚ್ ಹಾಗೂ ರಾಜನ ನಡುವೆ ಸಂಘರ್ಷ ಇದ್ದದ್ರಿಂದ ಈ ಸೆಕ್ಯುಲರಿಸಂ ಬಂತು. ಭಾರತದಲ್ಲಿ ಧರ್ಮದಿಂದ ದೂರ ಇರೋದು ಹೇಗೆ? ಸೆಕ್ಯುಲರಿಸಂ ಯುರೋಪಿನದ್ದು, ಅದು ಅಲ್ಲೇ ಇರಲಿ, ಭಾರತದಲ್ಲಿ ಸೆಕ್ಯುಲರಿಸಂ ಅಗತ್ಯ ಇಲ್ಲ ಅನ್ನೋದು ಅವರ ಹೇಳಿಕೆ. 1975ರ ತುರ್ತು ಪರಿಸ್ಥಿತಿಯ ವೇಳೆ ಕೆಲವೊಂದು ವರ್ಗದವರನ್ನ ಸಂತುಷ್ಟಗೊಳಿಸೋದಿಕ್ಕೆ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅವರು ಸಂವಿಧಾನದ ಪೀಠಿಕೆಯಲ್ಲಿ ಈ ಪದವನ್ನ ಸೇರ್ಪಡೆಗೊಳಿಸುವವರೆಗೂ ಕೂಡ ಅದು ಭಾರತೀಯ ಸಂವಿಧಾನದ ಭಾಗ ಆಗಿರಲಿಲ್ಲ, ಇದು ದೇಶದ ಜನರಿಗಾದಂತಹ ಹಲವು ವಂಚನೆಗಳಲ್ಲಿ ಒಂದು ಅಂತ ಹೇಳಿದ್ದಾರೆ. ಸೆಪ್ಟೆಂಬರ್ 22ರಂದು ಕನ್ಯಾಕುಮಾರಿಯಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ ರಾಜ್ಯಪಾಲ ರವಿ ಈ ಒಂದು ಮಾತನ್ನ ಹೇಳಿದ್ದಾರೆ. ಜಾತ್ಯತೀತತೆ ವಿರೋಧಿಗಳು ಸಾಮಾನ್ಯವಾಗಿ ಎತ್ತುವಂತಹ ವಾದನೇ ಇದು. ಸಂವಿಧಾನದ ಮೂಲ ಕರಡು ಪ್ರತಿಯಲ್ಲಿ ಸೆಕ್ಯುಲರ್ ಪದ ಇರಲಿಲ್ಲ ಮತ್ತು 42ನೇ ತಿದ್ದುಪಡಿಯ ಮೂಲಕ ಅದನ್ನು ಸೇರಿಸಲಾಯಿತು ಅನ್ನೋದನ್ನೇ ಎತ್ತಿ ತೋರಿಸಲಾಗುತ್ತೆ. ಅದು ನಿಜಾನೇ ಆಗಿದ್ರು ಸಂವಿಧಾನ ಮತ್ತು ಭಾರತೀಯ ನ್ಯಾಯಶಾಸ್ತ್ರದ ಯಾವುದೇ ಭಾಗ ಕೂಡ ಅದು ಜಾತ್ಯತೀತ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ.
ಇದಕ್ಕೆ ವ್ಯತಿರಿಕ್ತವಾಗಿ ವಾದಿಸುವವರು ತಮ್ಮ ಸೈದ್ಧಾಂತಿಕ ಯೋಜನೆಗೆ ಸರಿ ಹೊಂದುವಂತೆ ತಪ್ಪು ಮತ್ತು ವಿಕೃತ ವ್ಯಾಖ್ಯಾನವನ್ನ ನೀಡ್ತಾರೆ. ಈಗ ರಾಜ್ಯಪಾಲ RN Ravi ಮಾಡ್ತಾ ಇರೋದು ಕೂಡ ಅಂಥದೇ ಒಂದು ವಿಕೃತವಾದ ಮತ್ತು ಅವ್ರ ವಾದ ಪೂರ್ತಿ ತಪ್ಪು ಅಂತಾನೆ ಪರಿಣಿತರೆಲ್ಲ ಹೇಳ್ತಾ ಇದ್ದಾರೆ. ಹಿರಿಯ ರಾಜಕೀಯ ವಿಶ್ಲೇಷಕ ಕೆ ನಾಗೇಶ್ವರ್ ಭಾರತೀಯ ಸಂವಿಧಾನದ ಜಾತ್ಯತೀತ ಸ್ವರೂಪ ಅದರ ನಿಬಂಧನೆಗಳಲ್ಲಿಯೇ ಸ್ಪಷ್ಟವಾಗಿದೆ ಅನ್ನೋದ್ರ ಕಡೆಗೆ ಗಮನ ಸೆಳೀತಾರೆ. ಸಂವಿಧಾನ ರಚನಾಕಾರರಿಗೆ ಸೆಕ್ಯುಲರ್ ಪದವನ್ನ ಪ್ರತ್ಯೇಕವಾಗಿ ಉಲ್ಲೇಖಿಸುವಂತಹ ಅಗತ್ಯ ಕಂಡಿರಲಿಲ್ಲ. ಅಂತಹ ಉಲ್ಲೇಖ ಇಲ್ಲದೇನೆ ಸಂವಿಧಾನ ಜಾತ್ಯತೀತವಾಗಿದೆ ಅನ್ನುವಂತಹ ಗ್ರಹಿಕೆ ಇತ್ತನ್ನೋದು ಸಂವಿಧಾನ ಸಭೆಯ ಚರ್ಚೆಗಳನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ ಅವರು. 1994ರಲ್ಲಿ SR Bommai ಪ್ರಕರಣ ಕುರಿತ ಐತಿಹಾಸಿಕ ತೀರ್ಪಿನಲ್ಲಿಯೂ ಕೂಡ ಸುಪ್ರೀಂ ಕೋರ್ಟ್ ಜಾತ್ಯತೀತತೆಯನ್ನ ಸಂವಿಧಾನದ ಮೂಲ ರಚನೆಯ ಭಾಗ ಅಂತ ಪರಿಗಣಿಸಿದೆ. 1976ರಲ್ಲಿ 42ನೇ ತಿದ್ದುಪಡಿ ಮೂಲಕ ಸಂವಿಧಾನದ ಪೀಠಿಕೆಯಲ್ಲಿ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನ ಸೇರಿಸಿದ್ರು ಜಾತ್ಯತೀತತೆಯ ಪರಿಕಲ್ಪನೆ ನಮ್ಮ ಸಾಂವಿಧಾನಿಕ ತತ್ವದಲ್ಲಿಯೇ ಅಂತರ್ಗತವಾಗಿದೆ ಅನ್ನೋದನ್ನ ತೀರ್ಪಿನಲ್ಲಿ ಹೇಳಲಾಗಿದೆ. ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿರೋ ಪ್ರಕಾರ ಸಂವಿಧಾನದ ಮೂಲ ರಚನೆಯನ್ನ ತಿದ್ದುಪಡಿ ಮಾಡುವಂತಹ ಹಕ್ಕು ಸಂಸತ್ತಿಗೂ ಇಲ್ಲ. ಸಂವಿಧಾನದ ಜಾತ್ಯತೀತ ಸ್ವರೂಪವನ್ನ ಸ್ಪಷ್ಟವಾಗಿ ತೋರಿಸುವಂತಹ ನಿಬಂಧನೆಗಳ ಒಂದು ಸರಣಿಯನ್ನೇ ನಾಗೇಶ್ವರ್ ಉಲ್ಲೇಖಿಸ್ತಾರೆ. ಪೌರತ್ವ, ಧರ್ಮ, ಜನಾಂಗ, ಜಾತಿ ಇತ್ಯಾದಿಗಳ ಆಧಾರದ ಮೇಲೆ ತಾರತಮ್ಯ ಮಾಡದಿರೋದು, ಧಾರ್ಮಿಕ ಸ್ವಾತಂತ್ರ್ಯದ ಮೂಲಭೂತ ಹಕ್ಕುಗಳು, ಶಿಕ್ಷಣ ಸಂಸ್ಥೆಗಳಲ್ಲಿ ತಾರತಮ್ಯ ಮಾಡದಿರೋದು ಮೊದಲಾದವುಗಳ ಕುರಿತ ನಿಬಂಧನೆಗಳಲ್ಲಿ ನಮ್ಮ ಸಂವಿಧಾನದ ಜಾತ್ಯತೀತತೆ ಕಾಣಿಸುತ್ತೆ. 1947ರ ಜೂನ್ 10ರಂದು BM Birla ಅವರ ಪತ್ರಕ್ಕೆ ಬರೆದಂತಹ ಉತ್ತರದಲ್ಲಿ ಸರ್ದಾರ್ ಪಟೇಲ್ ಹಿಂದೂ ಧರ್ಮವನ್ನ ರಾಜಧರ್ಮವಾಗಿ ಮತ್ತು ಹಿಂದೂಸ್ತಾನವನ್ನ ಹಿಂದೂ ರಾಜ್ಯ ಅಂತ ಪರಿಗಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಇತರ ಅಲ್ಪಸಂಖ್ಯಾತರ ರಕ್ಷಣೆ ನಮ್ಮ ಪ್ರಾಥಮಿಕ ಜವಾಬ್ದಾರಿಯಾಗಿದೆ ಅನ್ನೋದನ್ನ ನಾವು ಮರಿಬಾರ್ದು, ಸರ್ಕಾರ ಎಲ್ಲರಿಗಾಗಿ ಅಸ್ತಿತ್ವದಲ್ಲಿರಬೇಕು ಅಂತ ಹೇಳಿದ್ರು. ಇವತ್ತು ಅದೇ ಪಟೇಲ್ರನ್ನ ತಮ್ಮ ಕೇಸರಿ ಹಿತಾಸಕ್ತಿ ಸಾಧಿಸೋದಕ್ಕೆ ಬಯಸ್ಕೊಳ್ತಾ ಇರೋರು ಅವರ ಈ ಆಶಯಕ್ಕೆ ಪೂರ್ತಿ ತದ್ವಿರುದ್ಧವಾಗಿದ್ದಾರೆ. ಜವಾಹರ್ಲಾಲ್ ನೆಹರು ಅವರು ವಿವರಿಸಿದ ಹಾಗೆ ಧಾರ್ಮಿಕತೆ ದೇಶದಲ್ಲಿ ಜಾತ್ಯತೀತ ಸರ್ಕಾರ ನಿರ್ಮಾಣ ಭಾರತದ ಎದುರಿಗಿರುವಂತಹ ಸವಾಲು. ಅದಕ್ಕಾಗಿನೇ ಭಾರತ ತನ್ನದೇ ಆದಂತಹ ಸೆಕ್ಯುಲರಿಸಂ ಅನ್ನುವಂಥ ಒಂದು ಸಿದ್ಧಾಂತ ಮತ್ತು ಆಚರಣೆಯಲ್ಲಿ ಅಳವಡಿಸಿಕೊಂಡಿದೆ. ನಮ್ಮ ಸಾಂವಿಧಾನಿಕ ಮೌಲ್ಯಗಳಲ್ಲಿ ಸೆಕ್ಯುಲರಿಸಂ ಅಡಕವಾಗಿದೆ. ಭಾರತೀಯ ಜಾತ್ಯತೀತತೆ ತನ್ನ ನಾಗರಿಕರಿಗೆ ನ್ಯಾಯ, ಸಮಾನತೆ ಮತ್ತು ಸ್ವಾತಂತ್ರ್ಯದ ಭರವಸೆಯನ್ನ ನೀಡೋದಾಗಿದೆ. ಆದ್ದರಿಂದ ಜಾತ್ಯತೀತ ಸಂವಿಧಾನದ ಪ್ರಕಾರ ಯಾವುದೇ ಒಂದು ನಿರ್ದಿಷ್ಟ ಧಾರ್ಮಿಕ ನಂಬಿಕೆಯನ್ನ ಪ್ರತಿಪಾದಿಸುವ ಯಾವುದೇ ವ್ಯಕ್ತಿಯ ವಿರುದ್ಧ ಧರ್ಮದ ಆಧಾರದ ಮೇಲೆ ತಾರತಮ್ಯ ಮಾಡೋದಿಲ್ಲ. ಯಾವುದೇ ಒಂದು ನಿರ್ದಿಷ್ಟ ಧರ್ಮವನ್ನ ಬೆಂಬಲಿಸೋದಾಗ್ಲಿ ಅಥವಾ ತಾರತಮ್ಯದಿಂದ ನೋಡೋದಾಗ್ಲಿ ಇರೋದಿಲ್ಲ. ಹೀಗಾಗಿ ಜಾತ್ಯತೀತತೆ ಅನ್ನೋದು ಧರ್ಮಗಳಿಲ್ಲದ ಸಮಾಜವನ್ನ ಪ್ರತಿಪಾದಿಸೋದಿಲ್ಲ, ಬದಲಾಗಿ ಧರ್ಮಾತೀತ ನಿಲುವನ್ನ ಮಾತ್ರ ವ್ಯಕ್ತಪಡಿಸುತ್ತೆ. ಎಲ್ಲಾ ಧರ್ಮಗಳನ್ನ ಸಮಾನ ಗೌರವದಿಂದ ಕಾಣುತ್ತೆ. ಧರ್ಮವನ್ನ ಪ್ರತಿಪಾದಿಸುವ ಮತ್ತು ಅಭ್ಯಾಸ ಮಾಡುವಂತಹ ಹಕ್ಕನ್ನ ಗುರುತಿಸುವಾಗಲೂ ಸಹ ಸಂವಿಧಾನವು ಸಾರ್ವಜನಿಕ ಸುವ್ಯವಸ್ಥೆ, ನೈತಿಕತೆ ಮತ್ತು ಆರೋಗ್ಯಕ್ಕೆ ಅಸಹ್ಯಕರವಾದಂತಹ ಮತ್ತು ಮಾನವ ಹಕ್ಕುಗಳು ಮತ್ತು ಘನತೆಗೆ ಅಸಹ್ಯಕರವಾದಂತಹ ಆಚರಣೆಗಳನ್ನು ಹೊರತುಪಡಿಸಿದೆ.
ಧರ್ಮದ ಮೂಲಭೂತ ಹಕ್ಕು ಅಗತ್ಯ ಧಾರ್ಮಿಕ ಆಚರಣೆಗಳಿಗೆ ಸೀಮಿತವಾಗಿದೆ ಮತ್ತು ಸಾರ್ವಜನಿಕ ಹಿತಾಸಕ್ತಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದೆ. ಹೀಗಿರುವಾಗ ಜಾತ್ಯತೀತತೆ ಭಾರತೀಯ ಪರಿಕಲ್ಪನೆ ಅಲ್ಲ ಅನ್ನುವಂತಹ RN Ravi ವಾದ ತೀವ್ರ ಟೀಕೆ ಗುರಿಯಾಗಿದೆ. ತಮಿಳುನಾಡು ಸ್ಪೀಕರ್ ಗವರ್ನರ್ಗೆ ಸರಿಯಾಗಿಯೇ ತಿರುಗೇಟನ್ನ ನೀಡಿದ್ದಾರೆ. ಸಂವಿಧಾನದ ಕಲಂ 15 ಮತ್ತು 17 ರಾಜ್ಯಪಾಲರು ಓದಬೇಕಾಗಿದೆ ಅಂತ ಸ್ಪೀಕರ್ ಎಂ ಅಪ್ಪಾವು ಹೇಳಿದ್ದಾರೆ. ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಜನ್ಮಸ್ಥಳದ ಆಧಾರದ ಮೇಲೆ ತಾರತಮ್ಯವನ್ನು ನಿಷೇಧಿಸುವಂತಹ ಭಾರತೀಯ ಸಂವಿಧಾನದ 15ನೇ ವಿಧಿಯನ್ನ, ಅಸ್ಪೃಶ್ಯತೆಯನ್ನ ತಡೆದು ಹಾಕುವಂತಹ 17ನೇ ವಿಧಿಯನ್ನ ಅವರು ಓದಬೇಕಾಗಿದೆ ಅಂತ ಅಪ್ಪಾವು ಹೇಳಿದ್ದಾರೆ. ಸನಾತನ ಧರ್ಮದ ಅನುಯಾಯಿಗಳು ತಮ್ಮ ಸಮುದಾಯದ ಮಹಿಳೆಯರನ್ನ ಎದೆ ಮುಚ್ಚಿಕೊಳ್ಳದಂತೆ ತಡೆದ್ರು ಮತ್ತು ಕೆಲ ಸಮುದಾಯಗಳು ದೇವಸ್ಥಾನಗಳಿರುವಂತಹ ಬೀದಿಗಳಲ್ಲಿ ನಡೆಯದಂತೆ ನಿರ್ಬಂಧಿಸಿದ್ರು ಅಂತ ಅಪ್ಪಾವು ಟೀಕೆ ಮಾಡಿದ್ದಾರೆ. ರಾಜ್ಯಪಾಲರ ಇಂಥ ಹೇಳಿಕೆಗಳ ನಂತರ ಕೂಡ ಕೇಂದ್ರ ಸರ್ಕಾರ ಸುಮ್ಮನಿರೋದು ಸರಿಯಲ್ಲ ಅಂತ ಅಪ್ಪಾವು ಟೀಕೆ ಮಾಡಿದ್ದಾರೆ. RSS ಮತ್ತು ಸನಾತನ ಧರ್ಮ ಜನರನ್ನು ವಿಭಜಿಸುತ್ತೆ. ಕೇವಲ 3% 10% ಜನರಷ್ಟೇ ಅಧಿಕಾರ ಪಡೆಯೋದನ್ನ ಖಾತ್ರಿಪಡಿಸುತ್ತೆ. ಈ ಜನರು ಮಾತ್ರ ಶಿಕ್ಷಣ ಮತ್ತು ಜಮೀನು ಹೊಂದುವಂತಹ ಕಾಲ ಇತ್ತು. ಲಾರ್ಡ್ ಮೆಕಾಲೆ ಬಂದ ಬಳಿಕ ಸಮಾಜದ ಎಲ್ಲಾ ವರ್ಗಗಳಿಗೆ ಶಿಕ್ಷಣ ಸಿಕ್ತು ಅಂತ ಅಪ್ಪಾವು ಹೇಳಿದ್ದಾರೆ. ಗವರ್ನರ್ ರವಿ ಅವರನ್ನ ಹುದ್ದೆಯಿಂದ ವಜಾಗೊಳಿಸುವಂತೆ ಕಾಂಗ್ರೆಸ್ ಆಗ್ರಹಿಸಿದೆ. ಅವ್ರ ಹೇಳಿಕೆ ಅತಿರೇಕದ್ದು ಮತ್ತು ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಹೇಳಿದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿರುವ ಅವರ ಈ ಹೇಳಿಕೆ ನಾಚಿಕೆಗೇಡಿನದ್ದಾಗಿದೆ. ಅವರನ್ನ ತಕ್ಷಣವೇ ವಜಾಗೊಳಿಸಬೇಕು ಅಂತ ಜೈರಾಮ್ ರಮೇಶ್ ಒತ್ತಾಯ ಮಾಡಿದ್ದಾರೆ. ನಾನ್ ಬಯಾಲಜಿಕಲ್ ಪ್ರಧಾನಿ ಏನ್ ಮಾಡಲು ಬಯಸುತ್ತಾರೋ ಅದನ್ನೇ RN Ravi ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಜನರ ಪ್ರತಿಕ್ರಿಯೆ ಏನಿರುತ್ತೆ ಅಂತ ತಿಳಿಯೋದಿಕ್ಕೆ ಹೇಳಿಕೆ ಕೊಡೋರಲ್ಲಿ ಒಬ್ಬರಾಗಿದ್ದಾರೆ ಅಷ್ಟೇ ಅಂತ ಜೈರಾಮ್ ರಮೇಶ್ ಟೀಕೆ ಮಾಡಿದ್ದಾರೆ. ಅವ್ರ ಹೇಳಿಕೆ ಸ್ವೀಕಾರಾರ್ಹವಲ್ಲ ಮತ್ತು ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಗಾಂಧಿ, ಅಂಬೇಡ್ಕರ್, ನೆಹರು ಮತ್ತು ಪಟೇಲ್ ಪ್ರತಿಪಾದಿಸಿದ ಭಾರತದ ಪರಿಕಲ್ಪನೆಗೆ ವಿರುದ್ಧವಾಗಿವೆ ಅಂತ ಕಾಂಗ್ರೆಸ್ ಸಂಸದ ಮಾಣಿಕಂ ಠಾಗೋರ್ ಹೇಳಿದ್ದಾರೆ. ನಾವು ಭಾರತದಲ್ಲಿನ ಎಲ್ಲಾ ಧರ್ಮಗಳನ್ನ ಗೌರವಿಸ್ತೀವಿ. ಬಿಜೆಪಿ ಮತ್ತು ಅದರ ಅಂಗಸಂಸ್ಥೆಗಳು ಯಾವಾಗ್ಲೂ ಇದನ್ನ ವಿರೋಧ ಮಾಡ್ತವೆ ಅಂತ ಅವರು ಟೀಕೆ ಮಾಡಿದ್ದಾರೆ. NCP Sharad Pawar ಬಣದ ನಾಯಕ ಕ್ಲೈಡ್ ಕ್ರಾಸ್ಟೋ ಈ ಗವರ್ನರ್ ಹೇಗೆ ಸಾಂವಿಧಾನಿಕ ಹುದ್ದೆಯಲ್ಲಿರ್ತಾರೆ, ಅವರು ಸಂವಿಧಾನಕ್ಕೆ ಬದ್ಧರಾಗಿರಬೇಕು ಅಂತ ಪ್ರತಿಕ್ರಿಯಿಸಿದ್ದಾರೆ. ಅವರು ಈ ರೀತಿ ಹೇಳಿಕೆ ನೀಡೋದು ಗವರ್ನರ್ ಸ್ಥಾನದ ತತ್ವಗಳಿಗೆ ಸಂಪೂರ್ಣ ವಿರುದ್ಧ. ಆ ಗೌರವಾನ್ವಿತ ಸ್ಥಾನದಲ್ಲಿರುವಂತಹ ವ್ಯಕ್ತಿ ತಟಸ್ಥವಾಗಿರ್ಬೇಕು, ಟೀಕೆಗಳಿಂದ ದೂರ ಇರಬೇಕು ಅಂತ ಕ್ರಾಸ್ಟೋ ಎಕ್ಸ್ ನಲ್ಲಿ ಬರೆದಿದ್ದಾರೆ. RN Ravi governor ಹುದ್ದೆಯಲ್ಲಿದ್ದು ಬಿಜೆಪಿ ಪರ ನಿಲುವನ್ನು ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ. ತಮಿಳುನಾಡು ಸರ್ಕಾರದ ಜೊತೆಗೆ ಅವ್ರ ಸಂಘರ್ಷ ನಿರಂತರವಾಗಿದೆ. ಈಗ ಸರ್ಕಾರದ ಜೊತೆಗಿನ ಅವ್ರ ಸಂಘರ್ಷ ದೇಶದ ಸಂವಿಧಾನದ ಮೂಲ ಆಶಯವನ್ನೇ ತಪ್ಪಾಗಿ ವಿಶ್ಲೇಷಿಸುವಲ್ಲಿಗೆ ಹೋಗಿ ತಲುಪಿದೆ. ಆದ್ರೆ ಅವರ ಈ ಚಾಳಿ ತೀವ್ರ ಅಪಾಯಕಾರಿ ಮತ್ತದಕ್ಕೆ ತಡೆ ಬೀಳಲೇಬೇಕಾಗಿದೆ. ಆದ್ರೆ ಇಂಥವ್ರನ್ನೆಲ್ಲ ಸಾಕ್ತಾ ಬೇಕಾದಷ್ಟು ಬಳಸ್ಕೊಳ್ಳುವಂತ ಬಿಜೆಪಿ ಅದನ್ನ ಮಾಡೋದಕ್ಕೆ ರೆಡಿ ಇದೆಯಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.